ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ. ರೈತರ ಸಾಲಮನ್ನಾ, ಅತಿವೃಷ್ಟಿಯಿಂದ ಹಾಳಾದ ಬೆಳೆಗಳಿಗೆ ಪರಿಹಾರ, ಬೆಳೆ ವಿಮೆ ಪರಿಹಾರ ಸೌಲಭ್ಯವನ್ನು ರೈತರಿಗೆ ಒದಗಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ನೂರಾರು ರೈತರು ತಾಲೂಕಿನ ಬದನಗೋಡದಲ್ಲಿ ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು.
ಕಳೆದ ವರ್ಷದ ಬರಗಾಲದ ಪರಿಹಾರದ ಹಣ ಇನ್ನೂ ಜಮಾ ಆಗಿಲ್ಲ. ಕಳೆದ ಎರಡು ವರ್ಷದಿಂದ ಬೆಳೆ ವಿಮೆ ರೈತರ ಖಾತೆಗೆ ಜಮಾ ಆಗಿಲ್ಲ. ರೈತರನ್ನ ಸರ್ಕಾರ ನಿರ್ಲಕ್ಷಿಸಿದೆ ಎಂದು ಆರೋಪಿಸಿ ಸುಮಾರು ಮೂರು ಗಂಟೆಗಳು ಶಿರಸಿ ಹಾವೇರಿ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿದರು.
ಹಸಿರು ಸೇನೆಗೆ
ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ನಾಯಕ್ ಕಿರವತ್ತಿ ಮಾತನಾಡಿ, ನಮ್ಮನ್ನಾಳುವ ಜನಪ್ರತಿನಿಧಿಗಳು ಮಾನ ಮರ್ಯಾದೆ ಬಿಟ್ಟು ನಿಂತಿದ್ದಾರೆ. ಪಂಪ್ಸೆಟ್ಗೆ ಮೀಟರ್ಗೆ ರೈತರ ಆಧಾರ್ ಕಾರ್ಡ್ ನಂಬರ್ ಜೋಡಣೆ ಮಾಡಿ ಖಾಸಗೀಕರಣ ಮಾಡುವ ಹುನ್ನಾರಕ್ಕೆ ಸರ್ಕಾರ ಕೈ ಹಾಕಿದ್ದು, ಕಳೆದ ವರ್ಷದ ಪರಿಹಾರದ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಪ್ರಸಕ್ತ ಸಾಲಿನಲ್ಲಿ ಸುರಿದ ಮಳೆಯಿಂದ ಬೆಳೆದ ಬೆಳೆಗಳೆಲ್ಲ ಕೊಳೆತು ಹೋಗಿದ್ದು, ಬೆಳೆ ವಿಮೆ ಪರಿಹಾರದಲ್ಲಿ ಪ್ರತಿ ವರ್ಷ ತಾರತಮ್ಯ ಮಾಡಲಾಗ್ತಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಧೂಳುಮಯ ವಾತಾವರಣ ಸೃಷ್ಟಿಯಾಗಿ ಈ ರಸ್ತೆಯಲ್ಲಿ ಓಡಾಡುವ ಸವಾರರು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಅಡಿಕೆ ಬೆಳೆ ವಿಮೆ, ಬರಗಾಲ ಪರಿಹಾರ, ಇನ್ನುಳಿದ ಬೆಳೆಗಳ ವಿಮೆ ಕೂಡಲೇ ಜಮಾ ಮಾಡಬೇಕು. ದಾಸನಕೊಪ್ಪದಲ್ಲಿ ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸುವಂತೆ ಆಗ್ರಹಿಸಿದರು. ರೈತರ ಸಂಪೂರ್ಣ ಬೆಳೆ ಸಾಲವನ್ನ ಮನ್ನಾ ಮಾಡಿ ಹೊಸ ಸಾಲ ನೀಡಬೇಕು. ಕಸ್ತೂರಿ ರಂಗನ್ ವರದಿಯಲ್ಲಿ ಶಿರಸಿ ತಾಲೂಕಿನ ಹಳ್ಳಿಗಳು ಸೇರ್ಪಡೆಯಾಗಿದ್ದು, ಅದನ್ನು ಕೃಷಿಕರ ಪರವಾಗಿರುವಂತೆ ಸರಿಪಡಿಸಬೇಕು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಲ್ಲ ವರ್ಗದ ರೈತರಿಗೂ ಅವಕಾಶ ನೀಡಬೇಕು. ಖರೀದಿ ಕೇಂದ್ರಗಳನ್ನ ಕಾಯಮಾಗಿ ದಾಸನಕೊಪ್ಪದಲ್ಲಿ ತೆರೆಯುವಂತಾಗಬೇಕು. ಬದನಗೋಡ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕಾಯಂ ವೈದ್ಯರನ್ನ ನೇಮಿಸಬೇಕು. ಶಿರಸಿ ಹಾವೇರಿ ರಾಜ್ಯ ಹೆದ್ದಾರಿ ಕಾಮಗಾರಿ ತಕ್ಷಣವೇ ಪ್ರಾರಂಭಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವುದರ ಮುಖೇನ ರೈತರ ಪಂಪ್ಸೆಟ್ಗೆ ನಿರಂತರ ವಿದ್ಯುತ್ ಪೂರೈಸಬೇಕೆಂದು ಒತ್ತಾಯಿಸಿದರು.
ಇಲ್ಲ, ಕೊಡಕ್ಕಾಗಲ್ಲ. ಇವತ್ತು ಈ ಕಂಪನಿಗಳಿಂದ ಬಂದ್ ಮಾಡ್ಲಿ, ನಾವು ಇನ್ಶೂರೆನ್ಸ್ ಅನ್ನ ರೈತರು ತಗೊಳಕ್ ಆಗೋದಿಲ್ಲ ಅಂತ. ಇವತ್ತು ಯಾರಿಗೂ ಜಗ್ಗಂತ ಪರಿಸ್ಥಿತಿ ನಾವ್ ಯಾರಲ್ಲೂ ಇಲ್ಲ. ಯಾಕಂತಂದ್ರೆ ರೈತ ಇವತ್ತು ಕೊಡೋ ಕೈಯಲ್ಲಿದ್ದಾನೆ ಹೊರತು ಬೇಡೋ ಕೈಯಲ್ಲಿ ಯಾರು ಇಲ್ಲ. ಇವತ್ತು ಅವನ ಮನೇಲಿ ಹತ್ತು ಚೀಲ ಭತ್ತ ಆದ್ರೂ ಕೂಡ ಇವತ್ತು ಮನೆ ಬಂದಿದ್ದಾರೆ ಅಂದ್ರೆ ಒಂದು ಮುಷ್ಟಿ ಅಕ್ಕಿ ಕೊಡುವಂತ ಶಕ್ತಿಯನ್ನ ರೈತ ಹೊಂದಿದ್ದಾನೆ. ಇವತ್ತು ಎಷ್ಟು ದೊಡ್ಡ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ನಾವೇನ್ ಯಾವತ್ತೂ ಬೇಡಕ್ ಹೋಗಲ್ಲ. ರೈತರು ಬೇಡಕ್ ಹೋಗ್ತೀರಪ್ಪ ಯಾರಾದ್ರೂ? ಯಾರು ಬೇಡಕ್ ಹೋಗೋದಿಲ್ಲ. ನಾವು ನಮ್ಮ ಹಕ್ಕನ್ನು ಕೇಳ್ತಿದೀವಿ. ನಮಗೆ ಗೊಬ್ಬರದಲ್ಲಿ ಕಡಿಮೆ ಮಾಡಿ ಸ್ವಾಮಿ, ನಮಗೆ ನಮ್ ಬೆಳೆದಿರೋ ಬೆಳೆಗೆ ನಿರ್ದಿಷ್ಟವಾದ ಬೆಲೆ ಕೊಡಿ ಅಂತ ಕೇಳ್ತೀವಿ ಹೊರತು ಯಾವ ಅಧಿಕಾರಿಗಳ ಮನೆಗೆ ಬೇಡಕ್ಕೂ ಹೋಗೋದಿಲ್ಲ. ನಮ್ಮ ಹಕ್ಕು ನಮ್ಮನ್ನ ನಾವು ಪಡಿಲಿಕ್ಕೆ ಪ್ರಯತ್ನ ಮಾಡ್ತಿದೀವಿ ಅಷ್ಟೇನೆ. ಇವತ್ತು ಈ ಒಂದು ಹೋರಾಟ ಉಗ್ರ ರೂಪಕ್ಕೆ ತಾಳಕ್ಕಿಂತ ಪೂರ್ವದಲ್ಲಿ ಸಂಬಂಧಪಟ್ಟ ಇನ್ಶೂರೆನ್ಸ್ ಕಂಪನಿ ಮೊದಲೇ ಕೂಡ ನಾವು ಇನ್ಫಾರ್ಮ್ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಮಾಡಿದ್ದಾರೆ. ಅವರು ಬರಬೇಕು ತಕ್ಷಣ. ಇದಕ್ಕೇನಂತ ತಕ್ಷಣ ನಮ್ದೇನು ಬೇಡಿಕೆಗಳಿದೆ ಅವೆಲ್ಲ ಬೇಡಿಕೆಗಳಿಗೂ ಪರಿಹಾರವನ್ನ ಸೂಚಿಸಬೇಕು. ಯಾಕೆಂತಂದ್ರೆ ಹೇಳೋದು ಬಿಡೋದು ಅಂದ್ರೆ ಒಪ್ಪೋದಿಲ್ಲ ರಾಜ್ಯ ಆ ರಾಜ್ಯ ಕಾರ್ಯದರ್ಶಿಗಳೇ. ಯಾಕೆಂತಂದ್ರೆ ಸತತ ನಾಲ್ಕನೇ ವರ್ಷದ ನಮ್ಮದು ಪ್ರತಿಭಟನೆ ಇದು. ನಾವು ಪ್ರತಿಭಟನೆ ಮಾಡಿ ನಮ್ಮ ಹಕ್ಕನ್ನ ಪಡಿತಾ ಇದ್ದೇವೆ. ಈ ಪ್ರತಿಭಟನೆ ಈ ತರ ಆದ್ರೆ ಒಳ್ಳೇದಾಗೋದಿಲ್ಲ. ಮುಂದೆ ಬೇರೆ ರೀತಿಯ ಪ್ರತಿಭಟನೆ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ನಮ್ಮ ಯಾವತ್ತೂ ಕೂಡ ನಮ್ಮ ರೈತರು ಒಗ್ಗಟ್ಟ ದಯವಿಟ್ಟು ಇನ್ನೂ ಜಾಸ್ತಿ ಜನ ನೀವು ಬರ್ಬೇಕ್ರೆ ಕರ್ಕೊಂಬರ್ರಿ ಅಂತ ಹೇಳ್ತಾ, ಯಾಕೆಂತಂದ್ರೆ ಇಲ್ಲೇನು.
ಇನ್ನು ತಾಲೂಕು ಅಧ್ಯಕ್ಷ ಸತೀಶ್ ನಾಯಕ್ ಮಾತನಾಡಿ, ಪ್ರತಿ ಸರ್ಕಾರವು ರೈತ ದೇಶದ ಬೆನ್ನೆಲುಬ ಎಂದು ಹೇಳುತ್ತದೆ. ಈಗ ರೈತನ ಬೆನ್ನೆಲುಬು ಪುಡಿ ಮಾಡುವ ಕೆಲಸ ಮಾಡುತ್ತಿದೆ. ರೈತ ಸಮುದಾಯವನ್ನ ಕೇಂದ್ರ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡಿವೆ. ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಜನಪ್ರತಿನಿಧಿಗಳು ರೈತರ ಕಷ್ಟಕ್ಕೆ ನೆರವಾಗ್ತಿಲ್ಲ. ಒಂದು ವಾರದೊಳಗೆ ಬರಗಾಲದ ಪರಿಹಾರ, ಬೆಳೆ ವಿಮಾ ಮೊತ್ತ ರೈತರ ಖಾತೆಗೆ ಜಮಾ ಆಗಬೇಕು. ಇಲ್ಲವಾದಲ್ಲಿ ಮತ್ತೆ ಬೀದಿಗಿಳಿದು ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ತಾಲೂಕಾ ಅಧ್ಯಕ್ಷ ಪ್ರಮೋದ್ ಜಕ್ಕಣ್ಣವರ್, ತಾಲೂಕಾ ಕಾರ್ಯದರ್ಶಿ ನಾಗರಾಜ್ ಡಾಂಗೆ, ಸಹ ಕಾರ್ಯದರ್ಶಿ ನವೀನ್ ಜಡೇದಾರ್, ಶ್ರೀಧರ್ ಪಾಟೀಲ್, ಜಾಕೀರ್ ಹುಸೇನ್, ಅಕ್ಷಯ್ ಜಕಲಣ್ಣವರ್, ದೀಪಕ್ ಶೇಟ್, ಜಯಪುತ್ರ ಗುಡಿ ಹಿದ್ಲರ್ ಸೇರಿದಂತೆ ನೂರಾರು ರೈತರು ಪಾಲ್ಗೊಂಡಿದ್ದರು.
ನಮಗೂ ಪ್ರತಿಭಟನೆ ಪ್ರತಿ ಸಾರಿ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ಹೆಚ್ಚಾಗಿ ಯಾವ ಸಂದರ್ಭದಲ್ಲಿ ಮಾಡಬೇಕು, ನಿಮ್ಮ ಅಧಿಕಾರಿ ವರ್ಗದಲ್ಲಿ ಮುಗಿಲಿಲ್ಲ, ಸರ್ಕಾರದ ಹಂತದಲ್ಲಿ ಆಗ್ಬೇಕು ಅಂದಾಗ ಮಾತ್ರ ನಾವು ಪ್ರತಿಭಟನೆ ಹಂತ ತಿಳ್ಕೊತೀವಿ. ಈಗೇನ್ ಸರ್ಕಾರಗಳು ಏನ್ ಮಾಡ್ತಾ ಇದೆ ಅಂತ ಆದ್ರೆ, ಏನ್ ಸಂಬಂಧಪಟ್ಟ ಯಾವ್ಯಾವ ಅಧಿಕಾರಿಗಳು ಹೇಳಿ.
ಲೆವೆಲ್ ಅಲ್ಲಿ ಇದೆ ಅಂಡ್ ಕೆಲವು ನಮ್ಮ ಲೆವೆಲ್ ಅಲ್ಲೂ ಕೂಡ ಇದೆ. ಇವೆಲ್ಲನೂ ಪರಾಮರ್ಶೆ ಮಾಡಿ ನೋಡಿದಾಗ ಅಂಡ್ ಇದು ಮೀಟಿಂಗ್ ಮುಖಾಂತರನೇ ಆಗುವಂಥದ್ದು. ನೀವು ಹೇಳ್ದಂಗೆ ಥರ್ಸ್ಡೇ ಅಥವಾ ಫ್ರೈಡೆ, ಪ್ರಾಬಬ್ಲಿ ಗುರುವಾರ, ಇವತ್ತು ಟ್ವೆಂಟಿ ಏಯ್ಟ್ ಟ್ವೆಂಟಿ ಏಯ್ಟ್ಗೆ ಮಾರ್ನಿಂಗ್ ಟೆನ್ ಥರ್ಟಿಗೆ ನಾನು ಶೆಡ್ಯೂಲ್ ಕೊಡ್ತೇನೆ. ಆವತ್ತಿನ ದಿನ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನನ್ನ ನಮ್ಮ ಆಫೀಸ್ಗೆ ಬರ್ತಾರೆ. ತಹಸೀಲ್ದಾರ್ ಆಫೀಸಲ್ಲಿ ನಾವು ಅರೇಂಜ್ ಮಾಡ್ತೇವೆ. ಸೊ ಆ ಮೀಟಿಂಗ್ ಅಲ್ಲಿ ನಿಮ್ಮ ಏನ್ ಕುಂದುಕೊರತೆಗಳಿದಾವೆ ಆ ದಿನ ನಾವು ಎಲ್ಲ ಪರಿಹಾರ ಮಾಡ್ಕೊಳೋ ವ್ಯವಸ್ಥೆಯನ್ನ ಮಾಡೋಣ. ಅಂಡ್ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಅಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಹೇಳಿದಾರಲ್ಲ, ಒಂದು ಡಾಕ್ಟರ್ನ ರಿಕ್ರೂಟ್ ಮಾಡೋದಕ್ಕೆ ಆಲ್ರೆಡಿ ನಾವು ಡಿ ಎಚ್ ಒ ಕಡೆಯಿಂದ ಪ್ರಪೋಸಲ್ ಹೋಗಿದೆ. ಔಟ್ಸೋರ್ಸ್ ಡಾಕ್ಟರ್ ಆದಷ್ಟು ಬೇಗ ಬಂದು ಜಾಯಿನ್ ಆಗ್ತಾರೆ, ಫುಲ್ ಟೈಮ್ ಡಾಕ್ಟರ್ ಬಂದು ಜಾಯಿನ್ ಆಗ್ತಾರೆ. ಸೊ ಇವಾಗ ನೀವು ಡಿಸಾಲ್ವ್ ಮಾಡಿದ್ರೆ ಒಳ್ಳೇದು. So that on twenty eighth ನಿಮ್ಮ ರೈತ ಸಂಘದ ಕಡೆಯಿಂದ ಯಾರಾದ್ರೂ ಪ್ರತಿನಿಧಿಗಳು ಅಥವಾ ರೈತರು ಬಂದು ಜಾಯಿನ್ ಆಗ್ತೀರಾ ಅಂದ್ರೆ ಎಷ್ಟು ಸಂಖ್ಯೆಯಲ್ಲಿ ಬರ್ತೀರಾ ಅಂತ ಸ್ವಲ್ಪ ಮುಂಚಿತವಾಗಿ ಹೇಳಿದ್ರೆ ನಾವೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡು ಅವತ್ತಿನ ದಿನ ಒನ್ ಟು ಒನ್ ಪರಿಹಾರ ಮಾಡ್ಕೊಳೋದಕ್ಕೆ ಒಂದು ವೇದಿಕೆ ಇರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಯಾವಾಗ ಏಪ್ರಿಲ್ ಮಾರ್ಚ್ ಬಂತು ಇವ್ರದ್ದು ಕರೆಂಟ್ ಕಟ್. ಉತ್ತಮ ಗುಣಮಟ್ಟದ ವಿದ್ಯುತ್ ಕೊಡ್ರಿ, ರೈತರು ನಿಮಗ್ ಬೆಳೆದ ಬೆಳೆ ಕೊಡ್ತಾರ. ನಾವ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ? ರೈತರ ಬೆಳಿಲಿಲ್ಲ ಅಂದ್ರೆ ಏನ್ ಬದುಕಾಕತ್ತೆ? ಹ?
ಅಂತ ಪರಿಸ್ಥಿತಿ ಇರಬೇಕಾದ್ರೆ ಈ ರೀತಿ ವಿದ್ಯುತ್ ಅನ್ನು ಅವಘಡ. ಆಮೇಲೆ ಈಗ ಮತ್ತೊಂದು ಈ ಕೃಷಿ ಇಲಾಖೆಯವ್ರದ್ದು ಎಕ್ಸಾಂಪಲ್ ಮತ್ತೊಂದು ಇದ್ವಿ, ಕರೆಂಟ್ ಹೋಗ್ಬಿಡ್ತೀನಿ. ಎಷ್ಟು ದೊಡ್ಡ ಅನ್ಯಾಯ ರೈತರಿಗೆ. ಯಾವ್ದಾರ ಮಂತ್ರಿಗಳು ಬಂದ್ರೆ ವಿದ್ಯುತ್ ಅನ್ನ ತೆಗಿತಾರ, ಮೂರ್ ದಿನದಿಂದ ಸರಿ ಮಾಡ್ತಾರ. ಹಾಗಾದ್ರೆ ರೈತರು ಪ್ರತಿಭಟನೆ ಮಾಡ್ತಾರೆ, ಕರೆಂಟ್ ತೆಗೆದು ಬಿಡೋದು, ರೈತರಿಗೆ ಬೆಲೆ ಇಲ್ಲ. ಈ ದೇಶದಾಗ ರೈತರಿಗೆ ಬೆಲೆನೇ ಇಲ್ಲ. ಆಮೇಲೆ ಒಂದು ನಿಮಿಷ, ಜೊತೆಗೆ ಅರಣ್ಯ ಅತಿಕ್ರಮಣ ಸಮಸ್ಯೆ, ಈ ಅಂಕಿ ಸಂಖ್ಯೆಗಳ ಲೆಕ್ಕಾಚಾರ ಮಾಡಿ ಒಂದು ಕ್ವಿಂಟಲ್ ಭತ್ತಕ್ಕೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಖರ್ಚು ವೆಚ್ಚ ಐತಿ, ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಲಾಭಾಂಶ ಕೊಡ್ಬೇಕು ಅಂತೇಳಿ ಸರ್ಕಾರದ ಆದೇಶ ಐತಿ. ಆ ಆದೇಶದ ಪ್ರಕಾರ ನಮ್ಮ ಭತ್ತಕ್ಕೆ ಬೆಲೆ ಕೊಡ್ಬೇಕು. ಇವತ್ತು ಚಾಕ್ಲೇಟ್ ಮಾರವನಿಗೆ, ಪೇಡೆ ಮಾರವನಿಗೆ, ಇನ್ನೊಬ್ಬವನಿಗೆ ಬೆಲೆ ನಿಗದಿ ಮಾಡ್ತೈತಿ. ಇವತ್ತು ದೇಶದಾಗ ಅತ್ಯಂತ ಭ್ರಷ್ಟ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾ ಇದ್ರು, ಹತ್ತು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಇವತ್ತು ರೈತರು ಸಾಲ ಮನ್ನಾ ಮಾಡಕ್ ತಯಾರಿಲ್ಲ, ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಯಾವುದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವಕ್ಕೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದೇ ಇಲ್ಲ. ಯಾವ ಪಕ್ಷನೇ ಬರ್ಲಿ, ಈ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿರೋ ಜನಪ್ರತಿನಿಧಿಗಳಿಗೆ ಮಾತ್ರ. ಈ ಕೆಳವರ್ಗದ ಜನರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಯಾರಿಗೂ ಸಿಕ್ಕಿಲ್ಲ. ಕಳೆದ ವರ್ಷ ಬೆಳೆ ವಿಮೆ ತೋಟಗಾರಿಕಾ ತೋಟಗಾರಿಕೆ ಈ ಬನವಾಸಿ ಭಾಗದಲ್ಲಿ, ಸಿರಿಸಿ ಪೂರ್ವ ಪಶ್ಚಿಮ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಅಡಿಕೆಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇದಲ್ಲಿ ಇವತ್ತು ಹದಿನಾಲ್ಕರಿಂದ ಹದಿನೆಂಟು ಸಾವಿರ ರೂಪಾಯಿ ಜಮಾ ಆಗಬೇಕು. ಇನ್ನು ನವೆಂಬರ್ ಡಿಸೆಂಬರ್ ತನಕ ಅಂಕಿ ಸಂಖ್ಯೆ ವರದಿ ಇದೆ. ಆ ವರದಿ ಆದ್ರೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಒಂದ್ ಎಕರೆ ತೋಟಕ್ಕೆ ವಿಮೆ ಸಿಗ್ತೈತಿ ಅಂತ ಹೇಳಿ ಇವತ್ತಿಗೂ ಸಮೇತ ಅಧ್ಯಕ್ಷರ ಕಾರ್ಯದರ್ಶಿಗಳು ಹೌದಾ, ಇವತ್ತಿಗೂ ಸಮೇತ ಇನ್ಸೂರೆನ್ಸ್ ಕೊಡಕ್ ತಯಾರಿಲ್ಲ. ಆ ಇನ್ಸೂರೆನ್ಸ್ ಕಂಪನಿಗಳು ಸರ್ಕಾರದ ಕೈಗೊಂಬೆಗಳು, ಅಲ್ಲಿ ಸಾವಿರಾರು ಕೋಟಿಗಳ ಲಂಚ ಹೊಡೆದು ಚುನಾವಣೆ ಮಾಡಿ ಅವರು ತಮ್ಮ ತಮ್ಮ ಬೆಳೆ ಬೇಯಿಸ್ಕೊಂಡು ಇವತ್ತು ರೈತರಿಗೆ ವಿಮೆಗಳನ್ನು ಜಮಾ ಮಾಡ್ತಾ ಇಲ್ಲ. ನಾವ್ ಯಾವಾಗ ಹೋರಾಟ ಮಾಡಕ್ ಸ್ಟಾರ್ಟ್ ಮಾಡ್ಲಿ, ಒಂದಿಷ್ಟು ಮಂದಿಗೆ ಇನ್ಸೂರೆನ್ಸ್ ಜಮಾ ಮಾಡ್ತಾರ. ಇವತ್ತು ರೈತರು ಬೆಳೆ ವಿಮೆ ಕಟ್ಟಬೇಕಾದ್ರೆ ಇದೊಂದು ಅರ್ಥ ಮಾಡ್ಕೊಳ್ಳಿ ಕರೆಕ್ಟ್ ಆಗಿ ರೈತರು ಪ್ರತಿಯೊಬ್ಬರು ತಿಳ್ಕೊಳ್ಳೋದಾರ. ನಾವು ರೈತರು ಒಂದ್ ಎಕರೆ ಭತ್ತಕ್ಕ ನಾಲ್ಕುನೂರ ಐವತ್ತರಿಂದ ಐದ್ನೂರು ರೂಪಾಯಿ ಕೊಡ್ತೇವೆ. ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹಾಕಿ ಅದನ್ನ ಸಂಪೂರ್ಣವಾಗಿ ಸಾವಿರದ ಇನ್ನೂರು ರೂಪಾಯಿ ಭತ್ತಕ್ಕೆ ಕೊಡ್ತೈತಿ, ನಾಲ್ಕೂವರೆ ಸಾವಿರ ರೂಪಾಯಿ ಅಡಿಕೆಗೆ ಇನ್ಸೂರೆನ್ಸ್ ಕೊಡ್ತೈತಿ. ಇವರು ಮಿಸ್ ಮ್ಯಾಚ್ ಅಂತ ಹೇಳಿ ಮಾಧ್ಯಮ ಮಿತ್ರದರು ನನ್ನ ದಯವಿಟ್ಟು ಗಮನಕ್ಕೆ ತಗೊಳ್ಳಿ. ಇವತ್ತು ಸರ್ಕಾರ ನಾವು ಇನ್ಸೂರೆನ್ಸ್ ಕಟ್ಟಬೇಕಾದ್ರೆ ನಿಮ್ದು ಯಾವ ಜಮೀನು, ಯಾವ ಬೆಳೆ, ಯಾವ ಭತ್ತ, ಏನು ಅಡಿಕೆನೋ ಏನು ಕೇಳಲ್ಲ, ನಮ್ಮನ್ನು ಸಂಪೂರ್ಣವಾಗಿ ಬೆಳೆ ವಿಮೆ ಕಟ್ಟಿಸ್ಕೊಳ್ತದೆ. ಕೊಡಬೇಕಾರ ಅವತ್ತು ಅವ್ರು ಅಸಲ ಇನ್ಸೂರೆನ್ಸ್ ಮಳೆ ಜಾಸ್ತಿ ಆಗಿ ಅಥವಾ ಹವಾಮಾನದಿಂದ ಯಾವ್ದು ಇನ್ಸೂರೆನ್ಸ್ ಬರ್ಲಿಲ್ಲ ಅಂದ್ರೆ ಕೊಡೋದಿಲ್ಲ. ಆ ನಂತರ ಅವ್ರು ಏನಾರ ಕೊಡ್ಬೇಕು ಅಂತ ಹೇಳಿದ್ರೆ, ನೀನು ಭತ್ತದಾಗ ಮಾವು ಬೆಳೆ ಮಾವು ಐತಿ, ನಿಂದು ಹೊಲಸೈತಿ, ಈ ಮಿಸ್ ಮ್ಯಾಚ್ ಐತಿ ಅಂತೇಳಿ ನಮ್ಮ ರೈತರು ನೀರ ಅವರು ದುಡ್ಡನ್ನು ಹಿಡಿದಿರ್ತಾರ. ಎಷ್ಟೋ ಸಾವಿರಾರು ರೈತರದ್ದು ಹೋದ ವರ್ಷ ಮಿಸ್ ಮ್ಯಾಚ್ ಆಗಿ ರೈತರದ್ದು ಜಮಾ ಆಗಿ ಈಗ ಮೊನ್ನೆ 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 ಜಮಾ ಆಗ್ತದವು. ಯಾಕ್ರಿ ಇದು? ನಾವು ಒಂದ್ ವೇಳೆ ಅಕಸ್ಮಾತ್ ಬೆಳೆಗೆ ಬಂದು ಸರ್ವೆ ಮಾಡ್ಕೊಂಡು ಇಲ್ಲ ನಿಮ್ಗೆ ಇದು ಕೊಡಕ್ ಬರಂಗಿಲ್ಲ, ಇಲ್ಲಿ ನಿಮ್ಮದು ಭತ್ತದ ಹತ್ರ ಮಾವು ಐತಿ, ಮತ್ತೊಂದು ಬೆಳೆ ಐತಿ, ಅದೈತಿ, ಇದು ಹೇಳ್ಬೋದಲ್ಲ? ಹೇಳಲ್ಲ. ಅವ್ರೇನಾರು ತಿನ್ನಬೇಕಾರೆ ಅಷ್ಟನ್ನು ತಿನ್ನೋದು, ನಮಗ್ ಕೂಡ ಆಗ್ಬೇಕಾದ್ರೆ ಇಂಥವೆಲ್ಲ ಕಾರಣಗಳು. ಈ ದೇಶದಾಗ ರೈತರು ಕಟ್ಟಂತ ಇನ್ಶೂರೆನ್ಸ್ ಹೆಚ್ಚು ಕಮ್ಮಿ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ಜಮಾ ಆಗ್ತೈತಿ ಈ ದೇಶದಾಗ ಇನ್ಶೂರೆನ್ಸ್ ಕಂಪನಿಗಳಿಗೆ. ನಮಗ್ ಕೊಡೋದು ಹದಿನಾಲ್ಕರಿಂದ ಹದಿನೈದು ಸಾವಿರ ಕೋಟಿ. ಅರ್ಥ ಮಾಡ್ರಿ. ಯಾಕೆ ಚುನಾವಣೆ ಮಾಡ್ತಾ ಇಲ್ಲ ಇವ್ರು? ಮಾಡಲ್ಲ. ಕೇಂದ್ರದವ್ರು ಚುನಾವಣೆ ಮಾಡ್ತಾರ, ರಾಜ್ಯದವ್ರು ಚುನಾವಣೆ ಮಾಡ್ತಾರ. ಅಲ್ಲೊಂದು ನೂರ ಐವತ್ತು ಕೋಟಿ, ಚನ್ನಪಟ್ಟಣದಾಗ ಒಂದು ಇನ್ನೂರು ಕೋಟಿ. ಏನ್ ಇವ್ರಿಗೆ ಮಾನ ಮರ್ಯಾದೆ ಇಲ್ಲ? ಇವತ್ತು ರೈತರು ಬೀದಿ ಬಿದ್ದೀವಿ, ಅವರಿಗೆ ಕನಿಷ್ಠ ಒಂದು ಬೆಳೆ ಪರಿಹಾರ, ಒಂದು ಬೆಳೆ ವೀಕ್ಷಣೆ ಮಾಡಕತ್ತಿಲ್ಲ ಇನ್ನು ಸರ್ಕಾರ. ಇವ್ರು ಚುನಾವಣೆ ಮಾಡ್ತಾ ಇದಾರ. ನಾವೇನ್ ರೈತರು ಬೀದಿಗೆ ಬಿದ್ದು ಇವತ್ತು ರೈತರೆಲ್ಲ ದಯವಿಟ್ಟು ಒಂದ್ ಸ್ವಲ್ಪ ಒಂದ್ ತಾಸು ಬಿಸಿಲಾಗಿದ್ರೆ ಏನಾಗಲ್ಲ ಬರ್ರಿ, ಸಾಯ ತನಕ ಅನುಭವಿಸ್ಬೇಕು ಅಂತ ಪರಿಸ್ಥಿತಿ ಐತಿ. ಇಂಥ ಸಮಸ್ಯೆಗಳು ಇವತ್ತು ರೈತರು ಯಾರೋ ಬಂಗಾರಪ್ಪನ ಕಾಲದಲ್ಲಿ ರೈತರಿಗೆ ಹತ್ತು ಎಚ್ ಪಿ ವರೆಗೂ ಉಚಿತ ವಿದ್ಯುತ್ ಅಂತ ಘೋಷಣೆ ಮಾಡಿದ್ರು. ಇವತ್ತು ರೈತರಿಗೆ ಪ್ರೀಪೇಡ್ ಸರ್ವಿಸ್ ಅನ್ನಂತ ವ್ಯವಸ್ಥೆಗಳನ್ನು ಮಾಡ್ತಾ ಇದಾರೆ. ನೀರ್ ಕೊಡೋಣ.